ಈ ಬೆಟ್ಟದ ಮೇಲೆ ಹೋದಾಗ ನನ್ಗೊಂದು ವಿಷಯ ಗೊತ್ತಾಯ್ತು.
ಸತ್ತೋಗ್ಬಿಟ್ರೆ ಸತ್ತೋಗ್ಬಿಡ್ಲಿ, ಸತ್ತೋಗಲ್ವಲ್ಲ, ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ, ಯಾರು ಗೊತ್ತಾಗಲ್ಲ ಒಟ್ಟ.
ಇಷ್ಟು ವರ್ಷದಿಂದ ಓಪನ್ ಇದ್ದಿದ್ದ ಬೆಟ್ಟ ಸಡನ್ ಆಗಿ ಯಾಕೆ ಕ್ಲೋಸ್ ಆಯ್ತು? ನಮ್ಮ ತುಮಕೂರಲ್ಲಿ ನಿಯರ್ ಅಲ್ಲಿರುವ ಈ ಬೆಟ್ಟ ಇಷ್ಟು ಬೇಗನೆ ಮುಚ್ಚುತ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ವೀಕೆಂಡ್ ಆದ್ರೆ ಸಾಕು ವ್ಯೂ ಪಾಯಿಂಟ್ ನೋಡೋದಕ್ಕೆ ಸಾವಿರಾರು ಜನ ಬರ್ತಾ ಇದ್ರು. ಇಂಥ ಒಳ್ಳೆ ವ್ಯೂ ನೋಡಾದ್ಮೇಲೆ ನಿಮ್ಗೂ ಅನ್ಸ್ಬೋದು ಈ ಜಾಗದಲ್ಲಿ ಏನಾಗಿದೆ ಅಂತ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ, ಎಲ್ಲ ಅರ್ಥ ಆಗುತ್ತೆ.
ಪಾರ್ಕಿಂಗ್ ಹತ್ರ ಬಂದಿದ್ದೀನಿ, ಪಾರ್ಕಿಂಗ್ ಹತ್ರ ಹಾಕಿದ್ದೀನಿ. ಸಖತ್ ಕಾರುಗಳವ್ರು ಇವತ್ತು ಜನ ಅವರು, ಶುಕ್ರವಾರ ಬೇರೆ, ಜನ ಸಿಕ್ಕಾಬಿಟ್ಟೆವ್ರೆ.
ಹಿಂಗೆ ನಡ್ಕೊಂಡು ಸ್ವಲ್ಪ ದೂರ ಬೆಟ್ಟದ ಮೇಲೆ ಹೋದ್ರೆ ಆಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಈ ಬೆಟ್ಟ ನಮ್ಮ ತುಮಕೂರ್ ನಿಯರ್ ಇರುವಂತ ಬೆಟ್ಟ. ಈ ಬೆಟ್ಟದ ಹೆಸರು Devarayana Durga ಅಂತ ಕರೀತಾರೆ. ಇನ್ನೊಂದು ಹೆಸರು DDHills ಅಂತ ಕರೀತಾರೆ. ದೇವಸ್ಥಾನಕ್ಕೆ ಬರೋರು ಸ್ವಲ್ಪ ಜನ ಆದ್ರೆ ಈ ಬೆಟ್ಟಕ್ಕೆ ಬರೋ ಅಂತವ್ರೆ ಇನ್ನೂ ಕೆಲವು ಸ್ವಲ್ಪ ಜನ ಇದ್ದಾರೆ. ಆ ಜನಗಳು ಬರೋದ್ರಿಂದ ಈ ಬೆಟ್ಟಕ್ಕೆ ಒಂದು ಸಣ್ಣ ಏಟಾಗಿದೆ. ಆದ್ರಿಂದ ಪೊಲೀಸರು ಇಲ್ಲೊಂದು ರೂಲ್ಸ್ ಮಾಡಿದ್ದಾರೆ.
ಆಂಜನೇಯ ಸ್ವಾಮಿ, ಬನ್ನಿ ಹೋಗೋಣ ಒಳಗಡಿಕೆ. ಫೈನಲಾಗಿ Devarayana Durga ತಲುಪಿದ್ದೀವಿ. ಆಲ್ರೆಡಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಬಂದು 4 ಗಂಟೆ ಆತ ಬಂದೈತೆ. ಸೂರ್ಯ ಇನ್ನೂ ಮುಣುಗ್ತಾವನೆ. ಬೇಗ ಬೇಗ ಹೋಗಿ ಮೇಲೆ ರೀಚ್ ಆಗ್ತೀನಿ.
ಇದು ಆಂಜನೇಯ ಸ್ವಾಮಿ ಟೆಂಪಲ್ಲು. ಜೈ ಆಂಜನೇಯ ಅಂತ ಹೇಳಿ ಒಂದ್ಸಲಿ. ಹಾಗೆ ಬೆಟ್ಟದ ಮೇಲೆ ಹೋಗ್ತಾ ಒಬ್ಬ ತಾತನ ಮೀಟ್ ಮಾಡಿದೆ. ನೋಡಿ ಅವರೇ ಏನ್ ಹೇಳ್ತಾರೆ ಅಂತ.
ಯಾವ ಊರು ತಾತ ನಿಮ್ಮದು?
ದುರ್ಗದಲ್ಲಿ ಸ್ವಾಮಿ.
ಏನು ಮಾಡ್ತಾ ಇರ್ತೀರ ನೀವಿಲ್ಲಿ?
ಏನಿಲ್ಲ,
ಹೊಟ್ಟೆಪಾಡು. ಆ ಬೆಟ್ಟ ಹಾಕ್ಕೊಂಡು ಹೆಂಗ್ ಬರ್ತೀರಾ ಇಲ್ಲಿ ತಕನ?
ಬಸ್ನಾಗ ಬರ್ತೀನಿ, ತುಮಕೂರಿಂದ ಬಸ್ ಬರ್ತೈತೆ.
ಹಾ, ಅಲ್ಲ, ಈ ಬೆಟ್ಟ ಹಾಕ್ಕೊಂಡು ಹೆಂಗ್ ಬರ್ತೀರಾ?
ಅದೇ ಆ ಕೆಳಗಡೆ ಅಂಗಡಿ ಅವಲ್ಲ, ಅಲ್ಲಿಂದ ಈಚೆ ಹತ್ತಿ ಬರ್ತೀನಿ.
ಹಾ, ಹತ್ತೀರೇನು ಆತದ? ಎಷ್ಟು ವಯಸ್ಸು ನಿಮಗೆ?
ಎಷ್ಟಾಗೈತೆ ಸ್ವಾಮಿ, ನನಗೆ ಜ್ಞಾಪನ ಇಲ್ಲ.
18 ವರ್ಷದ ಹುಡುಗನ್ ಥರ ಹಾಕ್ಕೊಂಡು ಮೇಲೆ ಬಂದಿದ್ದೀರಾ ನೋಡ್ರಿ ಇಷ್ಟು ದೂರ. ಮ್ಯಾಕ್ಸಿಮಮ್ ಅವ್ರಿಗೊಂದು 75 ಮೇಲೆ ಆಗೈತೆ ವಯಸ್ಸು. ಈ ಬೆಟ್ಟದ ಸೆಂಟ್ರ್ವರೆಗೂ ಬಂದು ಕುತ್ಕೊಂಡಿರ್ತಾರೆ. ಹೊಟ್ಟೆಪಾಡಿಗೆ ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರ ಜೀವನ ಒಂದೊಂದು ಥರ. ಇದು ಲಕ್ಷ್ಮೀ ನರಸಿಂಹ ಟೆಂಪಲ್ಲು. ಒಳಗಡೆ ಹೋಗಿ ನೀಟಾಗಿ ನೋಡ್ಕೊಂಡು ಬರ್ಬೋದು. ಇವಾಗ ನಾವು ಬೆಟ್ಟದ ಮೇಲೆ ಹೋಗೋಣ.
ದೇವಸ್ಥಾನಕ್ಕೆ ಹೋಗಿ ಬಂದಾದ್ಮೇಲೆ ಇಲ್ಲಿಂದ ಡಿಸೈಡ್ ಮಾಡ್ಕೊಂತೀನಿ ನಾನು ಬೆಟ್ಟದ ಮೇಲೆ ಹೋಗೋಣ ಅಂತ. ಅಲ್ಲಿವರೆಗೂ ನನಗೆ ಗೊತ್ತಿರ್ಲಿಲ್ಲ ಇಲ್ಲಿ ಏನ್ ನಡೀತಾ ಇದೆ ಅಂತ. ನಾವು ಹೋಗ್ಬೇಕಾಗಿರೋ ವ್ಯೂ ಪಾಯಿಂಟು ಅದು. ಆದ್ರೆ ಪ್ರತಿಯೊಬ್ರು ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ರು ಹೊರ್ತು ಅಲ್ಲಿಗೆ ಮಾತ್ರ ಯಾರು ಹೋಗ್ತಿರ್ಲಿಲ್ಲ. ನಾನು ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ದೆ ಏನ್ ನಡೀತಾ ಇದೆ ಇಲ್ಲಿ ಅಂತ. ಇಲ್ಲಿ ಯಾರನ್ನಾದ್ರೂ ಕೇಳೋಣ ಇಲ್ಲಿ ಏನಾಗಿದೆ, ಯಾಕೆ ಈ ಬೆಟ್ಟದ ಮೇಲೆ ಬಿಡ್ತಾ ಇಲ್ಲ ಅಂತ ಹೋಗಿ ಒಬ್ರನ್ನ ಕೇಳಿದಾಗ ಅವರು ಏನ್ ಹೇಳಿದ್ರು ಅಂತ ಒಂದ್ಸಲಿ ನೀವೇ ನೋಡಿ.
ಅಣ್ಣ, ಯಾಕೆ ಬಿಡ್ತಾ ಇಲ್ಲ ಇಲ್ಲಿ?
ಅಣ್ಣ, ಅಲ್ಲಿ ಬೋರ್ಡ್ ಐತೆ, ಹೋಗೋಣ ಹೋಗೋಣ ಮುಂದೆ. ಯಾಕೆ ಬಿಡಲ್ಲ ಅಂದ್ರೆ ಎಲ್ಲ ಹೇಳೋಕ್ಕಾಗಲ್ಲ.
ಅಲ್ಲ, ಏನಾದರೂ ಇನ್ಸಿಡೆಂಟ್ ಏನಾದರೂ?
ಮಾಡ್ತಾರೆ, ಎಲ್ಲ ಕೆಲಸನೂ ಐತೆ. ಒಂಥರ ಆದರೆ ಏನೋ ಹೇಳ್ಬೋದು, ಎಲ್ಲ ಥರದ್ರಿಗೂ ಐತೆ ಇಲ್ಲಿ.
ಅಲ್ಲ, ಏನಾದರೂ ಸತ್ಗಿತ್ ಏನಾದರೂ ಹೋಗಿದ್ರಾ?
ಸತ್ತೋಗ್ಬಿಟ್ರೆ ಸತ್ತೋಗ್ಬಿಡ್ಲಿ, ಸತ್ತೋಗಲ್ವಲ್ಲ.
ಹ್ಞೂ,
ಸತ್ತೋಗ್ಬಿಟ್ರೆ ಏನೋ ಒಂಥರ ಓದ್ಬೋದು ಅನ್ಬೋದು. ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲಿರೋರು ಬರ್ತಾವೆಲ್ಲ ಒಟ್ಟ. ಇಲ್ಲಿ ನಡೆದಿರೋದು ಹೇಳ್ತಿರೋದು ನಾವು. ಬರೋ ಎಲ್ಲರೂ ಒಂದೇ ಥರ ಇರೋ ನಾನು ಹೇಳ್ಕೋಗಿಲ್ಲಿ.
ಹಾಂ
ಫ್ಯಾಮಿಲಿ ಹೋಗಿರ್ತಾರೆ, ಫ್ಯಾಮಿಲಿಯವ್ರಿಗೆ ಅವ್ರು ರೇಗ್ಸೋದು, ಅದು ಮಾಡೋದು ಇದು ಮಾಡೋದು.
ಹಾಂ ಹಾಂ.
ಓ ಒಂಥರ ಅಲ್ಲ ಇಲ್ಲಿ.
ನೋಡಿದ್ರಲ್ಲ ಅವ್ರು ಏನ್ ಹೇಳಿದ್ರು ಅಂತ. ಇಲ್ಲಿ ಬರೋ ಅಂಥವ್ರು ಟೆಂಪಲ್ಗಲ್ದೇನೆ ಎಣ್ಣೆ ಹೊಡಿಯಕ್ಕಾಗ್ಬೋದು, ಲವರ್ಸ್ ಆಗ್ಬೋದು, ಬೇರೆ ಬೇರೆ ತರ ಮಾಡ್ತಾರೆ ಅಂತ ಹೇಳ್ತಾರೆ.
ತುಮಕೂರು ಜಿಲ್ಲಾ ಪೊಲೀಸ್ ಪ್ರಕಟಣೆ, ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನು ನಿಷೇಧಿಸಲಾಗಿದೆ ಅಂತ ಹಾಕಿದ್ದಾರೆ. ಬಂದಿರೋ ಪ್ಲೇಸಲ್ಲಿ ನ್ಯಾರ್ಪಾಗಿದ್ರೆ ಎಲ್ಲಿ ಬೇಕಾದರೂ ಬಿಡ್ತಾರೆ. ಈ ಥರ ಮಾಡಿದ್ರೆ ಇಂಥ ಒಳ್ಳೊಳ್ಳೆ ಪ್ಲೇಸುಗಳು ಹಾಳಾಗೋತವೆ. ಮೊದಲು Devarayana Durga ಅಂದರೆ ಎಷ್ಟು ಜನರು ಮೇಲೆಗಡೆ ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ, ಚೆನ್ನಾಗಿ ನೋಡ್ಬೋದು ಅಂತ. ಆದರೆ ಇವಾಗ ಈ ಥರ ಇನ್ಸಿಡೆಂಟ್ ನಡೆಯೋದಕ್ಕೆ ಒಬ್ರಿಬ್ರು ಮಾಡೋ ತಪ್ಪಿಗೋಸ್ಕರ ಎಷ್ಟೋ ಜನ ದೂರದಿಂದ ಬರೋರ್ಗಾಗ್ಬೋದು, ನೋಡಬೇಕು ಅಂತ ಆಸೆಯಿಂದ ಬಂದವ್ರಿಗೂ ಆ ಚಾನ್ಸ್ಗಳು ಸಿಗಲ್ಲ. ಈ ಥರ ಮಿಸ್ ಆಗುತ್ತೆ. ಏನು ಮಾಡೋಕ್ಕಾಗುತ್ತೆ ನೋಡ್ರಿ. ಇಷ್ಟು ವ್ಯೂ ಪಾಯಿಂಟ್, ಇಷ್ಟು ಚೆನ್ನಾಗಿರೋ ಜಾಗನ ಎಷ್ಟು ಎಂಜಾಯ್ ಮಾಡೋರು ಮುಂಚೆ. ಆದರೆ ಇವಾಗ ಇಲ್ಲಿ ಗಂಟ ಬಂದಿದ್ದಕ್ಕೂ ಟೆಂಪಲ್ ನೋಡ್ಬಿಟ್ಟು ಮೇಲೆ ಹೋಗಿ ಒಳ್ಳೆ ವ್ಯೂ ನೋಡೋಣ ಅನ್ನೋದಕ್ಕೆ ನಿಮ್ಗೆ ಅದು ಸಿಗಲ್ಲ. ಏನು ಮಾಡೋಕ್ಕಾಗಲ್ಲ. ಎಷ್ಟೋ ಎಷ್ಟೋ ಬೆಟ್ಟಗಳಲ್ಲೂ ಸೇಮ್ ಇದೇ ಥರ ಆಗೈತಿ ಇವಾಗ. ಅಟ್ಲೀಸ್ಟ್ ಬಿಡೋದು ಇಲ್ಲ, ಕೆಲವ್ರು ಮೇಲೆ ಹೋಗೋಕ್ಕೂ ಬಿಡಲ್ಲ, ಆ ಥರ ಆಗಿದೆ. ಏನು ಮಾಡೋಕ್ಕಾಗಲ್ಲ ಸದ್ಯದ ಪರಿಸ್ಥಿತಿ. ಮುಂದೆ ಮುಂದೆ ಈ ಥರ ಟೆಂಪಲ್ಗಳ ಮೇಲೆ ಬರೋಕ್ಕೂ ನಿಮಗೆ ಚಾನ್ಸ್ ಸಿಗಲ್ಲ, ಆ ಥರ ಆಗುತ್ತೆ. ನೀವೇನಾದರೂ ಬಂದರೂ ಮೇಲೆ ಓಡಾಡ್ಕೊಂಡು ಟೆಂಪಲ್ ನೋಡ್ಕೊಂಡು ಹೋಗ್ಬೇಕು. ಈ ಥರ ವ್ಯೂ ಪಾಯಿಂಟ್ಗಳು ಮುಂದೊಂದು ದಿನ ನಿಮ್ಗೆ ಸಿಗೋದು ಇಲ್ಲ. ನೋಡಬೇಕು ಅಂದ್ರೂ ನಿಮ್ಗೆ ಅದು ಕೈಲಿ ಆಗಲ್ಲ ನೋಡ್ರಿ. ಇದೇ ಲಾಸ್ಟ್.
ತುಂಬಾ ಬೇಜಾರಾಗುತ್ತೆ ಈ ತರ ಓದೋದಕ್ಕೆ. ನಾವಲ್ದೇನೆ ಮುಂದಿನ ಪೀಳಿಗೆ ಕೂಡ ಬಂದು ಬೆಟ್ಟನ ನೋಡ್ಕೊಂಡು ಹೋಗ್ಬೋದಾಗಿತ್ತು. ಆದ್ರೆ ಸಡನ್ ಆಗಿ ಈ ತರ ಡಿಸಿಷನ್ ತಗೊಂಡಿರೋದಕ್ಕೆ ಏನ್ ಮಾಡ್ಬೇಕು? ಇದಕ್ಕೆ ಯಾರ್ ಕಾರಣ? ನಾವೇ ಕಾರಣ. ನಾವು ಬಂದು ಇದನ್ನೆಲ್ಲ ನಾಶ ಮಾಡಿರೋದಕ್ಕೆ ಇವಾಗ ಇಲ್ಲಿಗೆ ಸ್ಟಾಪ್. ನಾಳೆ ದಿನ ಮುಂದೆ ಬೆಟ್ಟನ ಮೇಲೆ ಹೋಗಿ ನೋಡೋಣ ಅಂದ್ರೂ ಆಗೋದಿಲ್ಲ. ಅದರಿಂದ ದಯವಿಟ್ಟು ಯಾರಿಗಾದ್ರೂ ಕೇಳ್ಕೊಂತೀನಿ, ಯಾರೆಲ್ಲ ಬರ್ತಿರೋ ಅವರು ಇಂಥ ಪ್ಲೇಸ್ಗಳನ್ನ ಕಾಪಾಡ್ಕೋಬೇಕು. ಮುಂದೆ ಬರೋ ಜನ್ರೇಷನ್ಗಾದ್ರೂ ಈ ಜಾಗ ಉಳಿಬೇಕು.
ದೇವರಾಯನ ಬೆಟ್ಟ ಪರಿಸ್ಥಿತಿ ಈ ಥರ ಐತೆ ನೋಡ್ಬೋದು. ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ. ಮೊದಲು ಬೆಟ್ಟದ ಪೀಕ್ ಪಾಯಿಂಟ್ವರೆಗೂ ಹೋಗ್ಬೋದಾಗಿತ್ತು, ಆದರೆ ಇವಾಗ ಅಲ್ಲಿ ಬಿಡಲ್ಲ. ನೋಡಿದ್ರಲ್ಲ ಅಂಕಲ್ ಹೇಳಿದ್ದು, ಇಲ್ಲಿವರೆಗೂ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ನೆಮ್ಮದಿಯಾಗಿ ಫ್ಯಾಮಿಲಿ ಜೊತೆ ಆರಾಮಾಗಿ ಹೋಗ್ಬೋದು. ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಇಷ್ಟು ಚೆನ್ನಾಗಿ ಮಂಜು ತುಂಬಿಕೊಂಡಿದೆ. ಅದೇ ಟಾಪ್ ಪಾಯಿಂಟ್ಗೆ ಹೋಗಿದ್ದಿದ್ರೆ ಇನ್ನೆಷ್ಟು ಅದ್ಭುತವಾಗಿ ಕಾಣಿಸೋದು. ನೋಡಿ ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ, ಸಖತ್ ವ್ಯೂ ಪಾಯಿಂಟು.